ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಶುಭೋದಯ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಿಮ್ಮ ಕನ್ನಡತಿಯನ್ನು ಮಾಡುವ ನಮಸ್ಕಾರಗಳು. ಇವತ್ತು ಸಂಡೇ. ಸಂಡೇ ನಾನು ಸ್ವಲ್ಪ ಲೇಝಿ ಪರ್ಸನ್, ಯಾಕಂದರೆ ಸಂಡೇ ಎದ್ದೇಳೋಕ್ಕೆ ಒಂಥರ ಕಷ್ಟ ಅನಿಸುತ್ತೆ. ಯಾಕಂದರೆ ಸಂಡೇ ಒಂದೇ ಸಂಡೇ ಎಲ್ಲ ನಮ್ಗೆ ಲೇಟಾಗಿ ಎದ್ದೇಳೋಕ್ಕೆ ಚಾನ್ಸ್ ಸಿಗೋದು. ಬೇರೆ ದಿನ ಎಲ್ಲ 5 ಗಂಟೆಗೆ ಎದ್ದೇಳಲೇಬೇಕು, ಏನು ಮಾಡೋಕ್ಕಾಗಲ್ಲ. ಮಕ್ಳನ್ನ ಸ್ಕೂಲಿಗೆ ಮಗಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಕೆಲ್ಸಕ್ಕೆ ಹೋಗಬೇಕು. ನೀವು ಯಾರಾದರೂ ನನ್ನ ಥರ ಲೇಝಿ ಪರ್ಸನ್ ಇದ್ದೀರಾ ಸಂಡೇ?
ಅಲ್ಲಿಂದ ತಿನ್ಕೊಂಡೇ ಬರಲಿಲ್ಲ ನಾನು.
ನನ್ನ ಮಗಳು ನಾನು ಇವತ್ತು ಬೆಳಗ್ಗೆ ಎದ್ದೊಳೋ ಅಷ್ಟರೊಳಗೆ ಅವಳು ಹಿಂಸೆಗೆ ಎದ್ದಿರೋದು. ಯಾಕಂದರೆ ಅವಳು ಪಾರ್ಕಿಗೆ ಹೋಗ್ಬೇಕಂತೆ ಆಟ ಆಡೋಕ್ಕೆ.
ಒಂಚೂರು
ನಾನು ಎದ್ದೊಳೋ ಅಷ್ಟರೊಳಗೆ ನೋಡಿ ಅಂಗಡಿಗೆ ಹೋಗಿ ಅವಳೇನೆ ಹಾಲ್ಕೋವ ಏನೋ ತೊಗೊಂಡು ಬಂದು ನನಗೂ ತಿನ್ನು ತಿನ್ನು ಅಂತ ಹಿಂಸೆ ಮಾಡ್ತಾಯಿದ್ದಾಳೆ.
ಹಾಲು.
ಪಾಪ ಅವಳಿಗೆ ಒಂಥರ ಖುಷಿ. ಅವಳಿಗೆ ಇವಾಗ ಅಂಗಡಿಗೆ ಹೋಗೋದು ಕಲ್ತ್ಕೊಬಿಟ್ಟಿದ್ದಾಳೆ.
ಅಂಗಡಿ
ಅವಳಿಗೆ
ಮೂಲೆ ಅಂಗಡಿ.
ಹೌದಾ?
ತೊಗೊಂಡೋಗೋದು 1 ರೂಪಾಯಿ 2 ರೂಪಾಯಿ ತೊಗೊಂಡೋಗೋದು, ಏನು ಬೇಕು ತೊಗೊಂಬರೋದು, ಅವಳಿಗೆ ಅದರಲ್ಲೇ
ಏನು ತಂದು ಬೆಳಗ್ಗೆನೆ ಹೋಗಿದ್ಯಾ?
ಅಪ್ಪ ಬಿಸ್ಕೆಟ್ ತರಕ್ಕೆ ಹೇಳಿದ್ದು.
ಒಂಥರ ಖುಷಿ. ಮಕ್ಕಳಿಗೆ ಅದೇ ಥರ ಅಲ್ವಾ, ಚಿಕ್ಕ ಚಿಕ್ಕ ವಿಷಯದಲ್ಲೇ ತುಂಬ ಖುಷಿ ಪಡ್ತಾರೆ.
ಅಪ್ಪಂಗ ಅಪ್ಪಂಗೆ ಬೇಕಂತ
ನಮ್ಮ ಥರ ದೊಡ್ಡ ದೊಡ್ಡ ಆಸೆಗಳಿರಲ್ಲ ಮಕ್ಕಳಿಗೆ, ಚಿಕ್ಕ ಚಿಕ್ಕ ವಿಷಯದಲ್ಲೇ ಖುಷಿಯಾಗಿರ್ತಾರೆ.
ಬಿಸ್ಕೆಟ್ ಮಾತ್ರ ತರಬೇಕಿತ್ತು ನೀನು.
ನೋಡಿ ಎಷ್ಟು ಖುಷಿ ಇದೆ ಅವಳಿಗೆ ಮುಖದಲ್ಲಿ.
ಅಪ್ಪ ಬಿಸ್ಕೆಟ್ ನಂಗೆ ಇಷ್ಟ ಇಲ್ಲ ಅಂದ್ಬಿಟ್ಟು
ಬೆಳಗ್ಗೆ ಎದ್ದು ಅವಳ ಜೊತೆ ಸ್ವಲ್ಪ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು
ಮತ್ತು ನೀನೇ ತಿಂತಿದ್ಯಾ?
ಅಪ್ಪ ಬೇಡ ಅಂತಿದ್ದ.
ಏನೋ ಸ್ಟೋರಿ ಹೇಳ್ತಾ ಇರ್ತಾಳೆ.
ಏಯ್,
ಸುಮ್ಮನೆ ಇರಲ್ಲ ಮಕ್ಕಳು. ಈ ತರಲೆ ಅಂದರೆ ದೊಡ್ಡ ತರಲೆ ಆಗಿಬಿಟ್ಟಿದ್ದಾಳೆ ಇತ್ತೀಚೆಗಂತೂ. ಎದ್ದು ಅವಳ ಜೊತೆ ಆಟ ಆಡಿಕೊಂಡು ನೋಡಿ ಅವಳು ಇದು ನಾನಂತೆ ನನ್ನನ್ನು ಬರೆದಿದ್ದಾಳೆ, ತುಂಬ ಕ್ಯೂಟಾಗಿದೆ. ಅವಳ ಜೊತೆ ಹಿಂಗೆ ಇದು ಮಾಡಿಕೊಂಡು ಪಾರ್ಕಿಗೆ ಹೋದ್ವಿ. ಪಾರ್ಕ್ ಅಂದರೆ ಅವಳು ಆಟ ಆಡೋಕ್ಕೆ, ನಮ್ಮದು ವಾಕಿಂಗ್ ಮಾಡೋಕ್ಕೆ ಅಷ್ಟೇ, ಇಬ್ರದ್ದು ಆಗುತ್ತಲ್ಲ.
ಹಾಕೋ ಶೂನ.
ಶೂ ಹಾಕ್ಕೊಡ್ತಾ ಇದ್ದಾಳೆ ನನ್ನ ಮಗಳು. ರೆಡಿಯಾಗಿ ಫೋಟೋ ತೊಗೊಂಡು ಅವಳ ಜೊತೆ ತಮಾಷೆ ಮಾಡಿಕೊಂಡು ವಾಕಿಂಗ್ಗೆ ಅಂತ ಹೊರಟ್ವಿ. ಇದು ಆ್ಯಕ್ಚುಲಿ ಸಂಡೇ ಅಪ್ಪ ಮಗಳದ್ದು ರೊಟೀನು. ಅವರಿಬ್ಬರೂ ಪಾರ್ಕಿಗೆ ಹೋಗಿ ಆಟ ಆಡಿಕೊಂಡು ಬರಬೇಕಾದ್ರೆ ಒಂದು ಐಸ್ ಕ್ರೀಮ್ ತಿನ್ಕೊಂಡು ಬರ್ತಾರೆ. ಸೊ ಇವತ್ತು ಅವ್ರ ರೊಟೀನ್ಗೆ ನಾವು ಜಾಯಿನ್ ಆಗಿದ್ದೀವಿ, ನೋಡೋಣ ಅಂತ. ಹೋಗ್ಬೇಕಾದ್ರೆ ಹಾಗೆ ಗಣೇಶಂಗೆ ನಮಸ್ಕಾರ ಮಾಡಿಕೊಂಡು ಹೋದ್ವಿ. ನೋಡೋಣ ಯಾವ ದೇವಸ್ಥಾನ ಅಂತ ಗೊತ್ತಿದ್ರೆ ಹೇಳಿ. ಬಂದ್ವಿ ವಾಕಿಂಗು ಮಾತಾಡಿಕೊಂಡು. ಏನಂದರೆ ಈ ಕೆರೆಗೆ ಬಂದಾಗ ಆ ಮಧ್ಯದಲ್ಲಿ ಇದೆ, ಅಂದರೆ ಈ ಕಡೆಯಿಂದ ಹೋದರೂ ಅರ್ಧ ದಾರಿ, ಆ ಕಡೆಯಿಂದ ಬಂದ್ರೂ ಅರ್ಧ ದಾರಿನಲ್ಲಿ ಮಕ್ಳ ಪಾರ್ಕ್ ಇದೆ. ಸೊ ಹಾಗಾಗಿ ಅವರು ನಮ್ಮ ಜೊತೆ ವಾಕಿಂಗ್ ಬಂದರು ಸ್ವಲ್ಪ ದೂರ. ಅವರಿಬ್ಬರು ಆಟ ಆಡೋಕ್ಕೆ ಅಂತ ಹೋದರು, ನಾವು ಸ್ವಲ್ಪ ವಾಕ್ ಮಾಡೋಣ ಅಂತ ಹೇಳಿ ಹೋದ್ವಿ. ವಾಕ್ ಮಾಡಿ ಬಂದರೆ ಎರಡು ರೌಂಡ್ ಮಾಡ್ಕೊಂಡು ಬಂದರೆ ನನ್ನ ಮಗಳು ಅಪ್ಪನೂ ಅವರಪ್ಪನೂ ಆಟ ಆಡ್ತಾ ಇದ್ದಾರೆ ನೋಡಿ. ಅವಳಿಗೆ ಆ ಮರ ಎಟ್ಗಿಸ್ಬೇಕಂತೆ, ಅವಳಿಗೆ ಎಟ್ಟಿಸಿ ಅಲ್ಲೊಂದು ಎಲೆ ಕಿತ್ಕೋಬೇಕು ಅಂತ ಏನೇನೋ ಸರ್ಕಸ್ ಮಾಡ್ತಾ ಇದ್ದಾಳೆ. ಪಾಪ ಆಗ್ತಾಯಿಲ್ಲ. ಹತ್ತೋದು ಇಳಿಯೋದು, ಹತ್ತೋದು ಇಳಿಯೋದು.
ಆಟ ಆಡ್ತಾಯಿದೆ. ಯಾವ ಮಕ್ಳ ಜೊತೆ ಹೋಗಲ್ಲ, ಒಂದೇ ಆಡುತ್ತೆ. ಹೋಗು ಅಂತಂದರೆ ಅವಳಿಗೆ ಸ್ವಲ್ಪ ನಾಚಿಕೆ ಹೋಗಿ ಆಟ ಆಡೋಕ್ಕೆ ಬೇರೆ ಮಕ್ಕಳ ಜೊತೆ. ನೋಡಿ, ಅಪ್ಪ ಮಗಳು ಏನೋ ಸರ್ಕಸ್ ಮಾಡ್ತಾಯಿದ್ದಾರೆ. ಎಟ್ಗಲ್ಲ ಆದ್ರೂ ಸರ್ಕಸ್ ಮಾಡೋದು. ನಾವು ಮಕ್ಳ ಥರ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ ಮಕ್ಳಿಗೆ ನೋಡಿ. ನಾವು ಮಕ್ಕಳಾಗೇ ಇರಬೇಕಿತ್ತು, ಸುಮ್ಮನೆ ದೊಡ್ಡವರಾಗ್ಬಿಟ್ವಿ, ಏನು ಮಾಡೋದು. ನೋಡಿ, ನಮ್ಮನೆ ಚಿಕ್ಕ ಮಗು ಹಿಡ್ಕೊಂಡು ನೇತಾಡ್ತಾ ಇದೆ ಇವಾಗ,
ಬೆದ್ಗಿದೆಯಲ್ಲ, ಸುಮ್ಮನೆ.
ಕಿತ್ಕೊಂಡು ಬಿದ್ದರು ಆಯಿತು ಅಂತ. ಆ ಮಗು ಆ ಕಡೆ ಏನೇನೋ ಟ್ರೈ ಮಾಡ್ತಾಯಿದೆ ಹತ್ತಿ.
ಏಯ್,
ನನ್ನ ಮಗಳು ಬಿಡ್ತಾ ಇಲ್ಲ, ಅಲ್ಲಿ ಹತ್ತಿ ಬಿಟ್ಟು ಎಲೆ ಕೀಳಬೇಕು, ಅದು ಅವಳಿಗೆ ಎಟುಕ್ತಾ ಇಲ್ಲ, ಅದು ಅವಳು ಬಿಡ್ತಾ ಇಲ್ಲ.
ನಿಧಾನ ಮಗಳೇ,
ಕೊನೆಗೂ ಅಂತೂ ಇಂತೂ ಮೇಲೆ ಹತ್ತಿ ಒಂದು ಕಡ್ಡಿ ಎಟಕ್ಸಿದ್ಲು ಅಷ್ಟೆ. ಇವಾಗ ಸ್ವಲ್ಪ ಸಮಾಧಾನ ಆಯಿತು ಮೇಡಮ್ ಅವರಿಗೆ.
ಟಚ್ ಮಾಡು ಅಷ್ಟೆ.
ಸುಸ್ತಾಗೋಯ್ತು ಪಾಪ ಮೇಡಮ್ ಅವರು. ಬಾ ಮನೆಗೆ ಹೋಗೋಣ ಅಂದರೆ ಮಾತ್ರ ಬರಲ್ಲ, ಸುಮ್ಮನೆ ಏನೋ ಡ್ರಾಮಾ ಮಾಡೋದಲ್ಲ, ಸುಸ್ತಾಯಿತು ನನಗಾಗಲ್ಲ ಹಾಗೆ ಹಿಂಗೆ ಅಂತ.
ಓ, ಸಾಕು ಸಾಕು ಸಾಕು. ನಿಧಿ, ಯಾವಾಗಲೂ ಹೋಗಲ್ಲಿ ನಿಂತಿದ್ರೆ ಆಗೋಗದಾ?
ನೋಡಿ, ಮನೆಗೆ ಹೋಗೋಣ ಅಂದ ತಕ್ಷಣ ನೋಡಿ ಇಲ್ಲ, ಅಲ್ಲಿ ಹೋಗಿ ಜೋಕಾಲಿ ಆಡಬೇಕಂತ ಅರ್ಧ ಗಂಟೆ ಕಾಯ್ತಾಳೆ ಕ್ಯೂನಲ್ಲಿ ನಿಂತ್ಕೊಂಡು. ಬಟ್ ಒಂದೇ ನಿಮಿಷ, ಒಂದು ನಿಮಿಷ ಆಡೋಕ್ಕೂ ಭಯ ಪಟ್ಕೊಂಡು ವಾಪಸ್ ಓಡಿ ಬರೋದು, ಅದೇ ಕೆಲಸ. ಆದರೆ ಮಾತ್ರ ನಮ್ಮನ್ನು ಅಲ್ಲಿ ನಿಲ್ಲಿಸೋದು, ನನಗೆ ಬೇಕು ಅವಳಿಗೆ ಕೇಳಿ ನನಗೆ ಕೊಡಿಸಿ ಅಂತ. ಒಂದು ನಿಮಿಷಕ್ಕೆ ಭಯ ಪಟ್ಕೊಂಡು ಮೇಡಮ್ ಅವರು ಇಳಿಸಿ ಇಳಿಸಿ ಸಾಕು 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 ಅಂತ ಹೇಳಿ ಓಡಿ ಬರೋದು ಅಷ್ಟೇ ಅಷ್ಟೇ ಅಷ್ಟೇ, ಮುಗೀತು. ಹೀಗೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಮಗಳ ಜೊತೆ ವಾಪಸ್ ಬಂದ್ವಿ. ನಮ್ಮಮ್ಮ ಬಂದಿದ್ದಾರೆ ಅಂದ ತಕ್ಷಣ ಪಾರ್ಕಿಂದನೇ ಎಸ್ಕೇಪು ಅಂತ ಇದೆಯಾ ಬಂದ್ವಿ. ನೋಡಿ, ಐಸ್ ಕ್ರೀಮ್ ಮೇಡಮ್ ಅವರು ಒಂದು ಐಸ್ ಕ್ರೀಮ್ ತಿಂದ್ಕೊಂಡು ಪಪ್ಪಾಯ ಮಾರ್ತಾಯಿದ್ರು, ಒಳ್ಳೆ ಚೆನ್ನಾಗಿತ್ತು ಪಪ್ಪಾಯ ತಗೊಂಡು ಮನೆಗೆ ಬಂದ್ವಿ. ನೋಡಿ, ಇವತ್ತು ಸಂಡೇ ಒಂದಿನ ಮೇಡಮ್ ಅವ್ರಿಗೆ ಮ್ಯಾಗಿ ಅಷ್ಟೇ. ತರಕಾರಿ ತರಕ್ಕೆ ಹೋಗಿದ್ವಿ, ಅಲ್ಲಿ ಏನೋ ಅವಳಿಗೆ ಫ್ರೀಯಾಗಿ ಸಿಕ್ತಂತೆ, ತುಂಬ ಖುಷಿಯಾಗಿದ್ದಾರೆ ನೋಡಿ. ಅಷ್ಟಕ್ಕೆ ಅವಳಿಗೆ ಚಿಕ್ಕ ಚಿಕ್ಕ ವಿಷಯದಲ್ಲೇ ಖುಷಿ ಪಡೋದು, ಅದಕ್ಕೆ ಮಕ್ಳು ಅನ್ನೋದಲ್ವ ಅವರನ್ನು. ಮಗಳ ಜೊತೆ ವಾಕಿಂಗ್ ಹೋಗಿ ಸ್ವಲ್ಪ ತರಕಾರಿ ತೊಗೊಂಡು ಬಂದು ಅದೆಲ್ಲನೂ ಜೋಡಿಸಿ ಅವಳ ಜೊತೆ ಇಡೀ ಭಾನುವಾರ ಒಂಥರ ಟೈಮ್ ಸ್ಪೆಂಡ್ ಮಾಡಿ ಏನೋ ಒಂಥರ ಖುಷಿ. ನಿಮ್ಮ ಸಂಡೇ ಹೆಂಗಿತ್ತು?
ನಿಧಿ.
ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರೆ ಸಂಡೇ ಅನ್ನೋದೇ ಗೊತ್ತಾಗಲ್ಲ, ಮುಗ್ದೇ ಹೋಗ್ಬಿಡುತ್ತೆ ಬೇಗ.
ಮಕ್ಳ ಜೊತೆ ಮಕ್ಕಳಾಗಿರೋದೇ ಚೆಂದ. ನನ್ನ ಸಂಡೇ ಹಿಂಗಿತ್ತು, ನಿಮ್ಮ ಸಂಡೇ ಹೆಂಗಿತ್ತು ಹೇಳಿ.
Friends, I said
ನೋಡಿ, ಏನೇನೋ ಆಟ ಆಡ್ತಾಯಿದೆ ಇಟ್ಕೊಂಡು.
Kept it. I don't know.
ಒಂದು ಬಾಕ್ಸ್ ಸಿಕ್ಕಿದೆ, ಸ್ವೀಟ್ ಬಾಕ್ಸ್, ಅದರಲ್ಲಿ ಇಷ್ಟೆಲ್ಲ ಆಟ ಆಡ್ತಾಯಿದೆ.
ಸುಬ್ಬಿ.
ಆಮೇಲೆ ಒಂದು ಕತೆ ಹೇಳಿ ಮೇಡಮ್ ಅವರನ್ನು ಮಲಗಿಸಿ ನಾವು ಗುಡ್ ನೈಟ್ ಹೇಳಿದ್ವಿ. ಬಾಯ್ ಬಾಯ್, ಶುಭರಾತ್ರಿ. ನನ್ನ ದಿನ ಹೀಗಿತ್ತು. Thank you.